ಹಾಯ್, ನಮಸ್ತೆ ಎಲ್ರಿಗೂ, welcome back. Vlog ಅಲ್ಲ, ವಿಡಿಯೋ. ಜಸ್ಟ್ ಒಂದು ಏನೋ ಕೇಳಿದ್ರು, ತುಂಬ ಜನರು ಕೇಳ್ತಾನೆ ಇದ್ರು ನನಗೆ, ನಿಮ್ಮ ತಮ್ಮಂಗೆ ಏನಾಯಿತು ಮತ್ತು ಇನ್ನೊಬ್ಬ ತಮ್ಮ ಕೂಡ ಏನಾಯಿತು, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರಿ, ಇಬ್ಬರು ಕೂಡ ನಿಮ್ಮ ತಮ್ಮನ ಅಂತ ಕೆಲವೊಂದಷ್ಟು ಕ್ವಶನ್ಸ್ಗಳು. ಸೊ ಅದ್ರ ಬಗ್ಗೆ ಮಾತಾಡೋಣ ಸ್ವಲ್ಪ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಈ ಸಿಚುವೇಶನಲ್ಲಿ ಅದು ವ್ಲಾಗ್ಸ್ ಅಂತ ಅನ್ನಿಸ್ತಾನೆ ಇಲ್ಲ ಮೈಂಡ್ಗೆ. ಆಮೇಲೆ ಕೆಲವೊಂದಷ್ಟು ವಿಡಿಯೋಸ್ ಇದೆ ಮಾಡುವಂಥದ್ದು, ಪ್ರಮೋಷನ್ ಬಿಫೋರ್ ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ಮಾಡಿರುವಂಥದ್ದು, ಅದನ್ನು ಕೂಡ ಟೈಮ್ ಟು ಟೈಮ್ ಕರೆಕ್ಟಾಗಿ ಕೊಡೋದಕ್ಕಾಗ್ತಿಲ್ಲ. ಸಖತ್ ಎಡವಟ್ಟು ಮಾಡ್ಕೊತಾ ಇದ್ದೀನಿ. ಮೈಂಡ್ ಚೆನ್ನಾಗಿದೆ ತಾನೇ ಮಾಡೋದಕ್ಕಾಗತ್ತೆ ಕೆಲಸ. ಸೊ ಮೈಂಡೇ ಕೈ ಕೊಟ್ಬಿಟ್ಟಿದೆ. ಸೊ ಅದನ್ನು ಹಿಡ್ಕೊಂಬಂದು ಹಿಡ್ಕೊಂಬಂದು ಈ ಥರ ಕೂರಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಸುಧಾರಿಸ್ಕೊತಾ ಇದೀವಿ. ಇವಾಗ ಮನೆ ಶಿಫ್ಟ್ ಮಾಡಬೇಕು, ಅಮ್ಮನ ಮನೆ ಶಿಫ್ಟ್ ಮಾಡಬೇಕು, ತುಂಬ ಅರ್ಜೆಂಟ್ ಇದೆ. ಸೊ ಆ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದೀವಿ. ಇನ್ನು ಸಾಧ್ಯ ಆಯಿತು ಅಂತಂದರೆ ಅದರದ್ದೆಲ್ಲ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಏನು ಸ್ಟಾರ್ಟ್ ಆಗಿಲ್ಲ. ಆ್ಯಂಡ್ ಪೂಜೆ ಪುನಸ್ಕಾರ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊಳ್ಳೋತ್ಲಿಗೆ ಸ್ವಲ್ಪ ಟೈಮ್ ಆಗ್ತಾ ಇದೆ. ಮನೇಲಿ ಹಿಂಗೆ ವಾತಾವರಣ ಸ್ವಲ್ಪ ಹಿಂಗೆ ಹಿಂಗೆ ಇರೋದಕ್ಕೆ ಯಾವುದು ಕೂಡ ಕರೆಕ್ಟ್ ಆಗ್ತಿಲ್ಲ. ಆಲ್ಮೋಸ್ಟ್ ಎಲ್ರದ್ದು ಇದೆ ಅಲ್ವಾ, ದುಃಖದಲ್ಲಿ ಯಾವುದು ಕರೆಕ್ಟ್ ಆಗ್ತಿಲ್ಲ. ಬಟ್ ಇವಾಗ ಒಂದು ಸ್ವಲ್ಪ ಸುಧಾರಿಸ್ಕೊಂತಾ ಇದ್ದೀವಿ. ಮನೇಲಿ ಮಕ್ಳು ಇರೋದ್ರಿಂದ ಬಚಾವಾಗಿದ್ದೀವಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ತಿತ್ತು. ಆ್ಯಂಡ್ ನಮ್ಮ ಅಮ್ಮಂಗೆ ಸಮಾಧಾನ ಮಾಡೋದಕ್ಕೆ ನನಗಾಗ್ತಿಲ್ಲ, ಅದು ಸಾಧ್ಯ ಇಲ್ದಿರೋ ಮಾತು. ಸೊ ಅಷ್ಟೋ ಇಷ್ಟೋ ಹೇಳ್ತೀನಿ, ಅದಾದಮೇಲೆ ನಾನು ಕೂಡ ಫೀಸ್ ಔಟ್ ಆಗುತ್ತೆ ನನಗೆ. ಸೊ ಎಷ್ಟೇ ಕಂಟ್ರೋಲ್ ಮಾಡ್ಕೊತೀನಿ, ಮರ್ತು ಬಿಡ್ತೀನಿ. ಆ್ಯಂಡ್ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ಈ ಸತ್ಯಾಂಶನ ಅಕ್ಸೆಪ್ಟ್ ಮಾಡಬೇಕು ಅಂತೇಳಿ ಮಾಡ್ಕೊತೀನಿ. ಬಟ್ ಎಲ್ಲೋ ಒಂದು ಸೆಕೆಂಡಲ್ಲಿ ಬ್ರೇಕ್ಔಟ್ ಆಗಿಬಿಡುತ್ತೆ, ನನಗೆ ತಡ್ಕೊಳಕ್ಕಾಗಲ್ಲ. ಸೊ ಹಂಗೆ, ಯಾಕಂದರೆ ನನ್ನ ಒಂದು ಪ್ರೊಟೆಕ್ಟರು, ಸಖತ್ ಕ್ಲೋಸ್, ತುಂಬ ಹತ್ರ ಇದ್ದಿದ್ದಂಥ ನನ್ನ ತಮ್ಮ, ಸ್ವಂತ ತಮ್ಮನೇ, ನಾನು ಆದಮೇಲೆ ಹುಟ್ಟಿರೋನು. ಅವನು ಎಷ್ಟು ಅಂದರೆ ನಮ್ಮ ಅಮ್ಮನ ಹತ್ರ ಬಿಟ್ಟರೆ ನೆಕ್ಸ್ಟ್ ನನ್ನ ಹತ್ರನೇ ಅಷ್ಟು ಕ್ಲೋಸ್ ಇದ್ದಿದ್ದು. ಸೊ ಹಾಗಾಗಿನೇ ಅಷ್ಟು ಹಚ್ಕೊಳ್ಳೋದಕ್ಕಾಯಿತು. ನಾವಿಬ್ಬರು ಜೊತೆಗಿದ್ರೆ ಬರೀ ಮಾತು ಮಾತು ಮಾತು, ಬರೀ ಡ್ರೀಮ್ಸು, ಲೈಫು ಹಿಂಗೆಲ್ಲ ಇತ್ತು. ಅಷ್ಟೆಲ್ಲ ಕನಸುಗಳನ್ನ ನುಚ್ಚು ನೂರು ಮಾಡಿ ಹೋದ್ನಾ ಅನ್ನೋದೊಂದು ತುಂಬ ಸಂಕಟ ಆಗುತ್ತೆ. ಮದುವೆ ಮಾಡಬೇಕು, ಇನ್ನೇನು ಮದುವೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಥರದೊಂದು ಸಿಚುವೇಶನ್ ಬರುತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಥರ ಸಿಚುವೇಶನ್ ಯಾರಿಗೂ ಬರೋದು ಬೇಡ ಅಂತ ಅನ್ಕೊತೀನಿ. ಇಲ್ಲ, ಇಷ್ಟು ಸಂಕಟ ಆಗುತ್ತೆ ಒಂದು ಜೀವನ ಕಳ್ಕೊಂಡ್ರೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನರ್ಕ, ಒಂದು ಲೆವೆಲಿಗೆ ನರ್ಕ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇನ್ನು ನನ್ನ ನೆಕ್ಸ್ಟ್ ಇನ್ನೊಬ್ಬ ತಮ್ಮನೂ ಕೂಡ ತೀರ್ಕೊಂಡ, ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಸೊ ನನ್ನ ಸ್ವಂತ ತಮ್ಮ ನನ್ನ ರುದ್ರೇಶ್ಗೆ ಏನಾಯಿತು ಅಂತಂದರೆ, ಊರಿಗೆ ಹೋಗಿದ್ವಿ. ಅದು ಲಾಸ್ಟ್ ವ್ಲಾಗ್ ನಾನು ಏನು ಶೇರ್ ಮಾಡಿದ್ದೀನಿ, ಅದನ್ನು ಸಾಕಷ್ಟು ಜನ ನೋಡಿದ್ದೀರಿ. ಸೊ ಅವತ್ತು ವಿಡಿಯೋ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗ್ ಕೂಡ ವ್ಲಾಗ್ ಸ್ಟಾರ್ಟ್ ಮಾಡಿ ಇನ್ನೇನು ಆಗಿತ್ತೆಲ್ಲ ರೆಡಿ ಆಗಿದ್ವಿ ದೇವಸ್ಥಾನಕ್ಕೆ ಹೋಗುವಾಗ. ಆ ಟೈಮಲ್ಲಿ ನಾವೆಲ್ಲ ಮನೇಲೇ ಸ್ನಾನ ಮಾಡ್ಕೊಂಡ್ವಿ. ಅವರು ಸ್ನಾನ ಮಾಡೋದಕ್ಕೆ ಹೋಗಿದ್ದು ಹೊಳೆಗೆ. ಅಲ್ಲಿ ಹೋಗ್ಬಾರ್ದಾಗಿತ್ತು, ತುಂಬ ರಾವಿದೆ ಅಂತ ಹೇಳ್ತಿದ್ರಲ್ಲಿ, ರಾವು ಅಂತಾರಲ್ಲ, ಸೊ ಹಾಗೆ. ಸೊ ಆ ಒಂದು ಟೈಮಲ್ಲಿ ಆ ಕೆಟ್ಟ ಗಳಿಗೆಯಲ್ಲಿ ಅವನು ಯಾಕಾದರೂ ಅಲ್ಲಿಗೆ ಹೋದ್ನು ಸ್ನಾನ ಮಾಡೋದಕ್ಕೆ. ಈ ಮರಳೆಲ್ಲ ತೆಗ್ದಿರ್ತಾರಲ್ಲ ಗುಂಡಿ, ಅಲ್ಲಿ ಸಿಕ್ಕಾಕೊಂಡಿದ್ದ. ಸೊ ತೆಗೆದಕ್ಕೆ ಯಾರೂ ಬರಲಿಲ್ಲ ಫ್ರೆಂಡ್ಸ್ ಆ ಊರಲ್ಲಿ. ಆ ಊರನ್ನ ಕನಸು ಮನ್ಸಲ್ಲೂ ನಾವು ಇನ್ಮೇಲೆ ನೆನೆಸ್ಕೊಳ್ಳಲ್ಲ. ಯಾಕೆಂದರೆ ಅಲ್ಲಿ ನನ್ನ ತಮ್ಮ ಒಬ್ಬರು ಹಿಂಗೆ ಮುಳುಗಿದಾರಂತೆ ನೀರು, ಬನ್ನಿ ಒಂದು ಗಾಡಿ ತೆಗೀರಿ ಅಂತಂದರೆ ಇಡೀ ಊರಿಗೂರು ಜಾತ್ರೆ ಮಾಡ್ತಾ ಇದೆ, ಇಡೀ ಊರಿಗೂರೇ ಗಾಡಿಗಳು ನಿಂತ್ಕೊಂಡಿದೆ. ಒಬ್ಬ ಮನುಷ್ಯ, ಸಿಂಗಲ್ ಮನುಷ್ಯ ಬರಲಿಲ್ಲ ಅವತ್ತು.
ಸೊ ಅವ್ರ ಮನೇಲೂ ಕೂಡ ಸಾವುಗಳಾಗತ್ತೆ, ಅವ್ರ ಮನೇಲೂ ಕೂಡ ಎಲ್ಲರೂ ಮಕ್ಳಿರ್ತಾರೆ, ಅಪಘಾತ ಅನ್ನೋದು ಆಗೇ ಆಗುತ್ತೆ. ಬಟ್ ಮಾನವೀಯತೆನ ಬಿಟ್ಟು ಇರುವಂಥ ಜನಗಳ ನಡುವೆ ನಾವಾದ್ರೂ ಯಾಕೆ ಹೋದ್ವಿ ಅಂತ ಅನ್ನಿಸ್ಬಿಡ್ತು. ಅಷ್ಟು ಕೆಟ್ಟ ಜನಗಳಲ್ಲಿ. ನಾವಷ್ಟೇ ಅಲ್ಲ, ತುಂಬ ಜನರು ಹೇಳ್ತಾರೆ ಅಲ್ಲಿ ಮಾನವೀಯತೆ ಇಲ್ಲ ಆ ಊರಲ್ಲಿ ಅಂತೇಳಿ. ನಾವು ಹೋಗಿದ್ದು ಒಂದು ಹಬ್ಬಕ್ಕೆ, ಬಟ್ ಬಿದ್ದಿದ್ದಾನೆ, ಸಿಗಾಕೊಂಡಿದ್ದಾನೆ, ಬನ್ರಪ್ಪ ಅಂತಂದ್ರೂ ಒಬ್ಬರೂ ಬರಲಿಲ್ಲ. ಅಲ್ಲಿ ಹೊಳೆಲೂ ಅಷ್ಟೇ, ತುಂಬ ಬೇಗ ಹೋಗಿ ತೆಗೆದಿದ್ರೆ ಇವತ್ತು ಜೀವಂತವಾಗಿರ್ತಿದ್ದ. ಅಲ್ಲಿ ಮೀನು ಹಿಡಿಯೋ ಅಂಥವ್ರು ಕೂಡ ದುಡ್ಡು ಕೊಟ್ಟರೆ ತೆಗಿತೀವಿ ಅನ್ನೋವಂಥ ಕೆಟ್ಟ ಜನಗಳ ನಡುವೆ ನಾವು ಹೋಗಿದ್ದು. ಸೊ ಈ ಜನಗಳ ನಡುವೆ ಹೋಗಿದ್ದಕ್ಕೆ ಒಂದು ಜೀವನೇ ಹೋಯ್ತು. ಅದಾಯಿತು. ಆ್ಯಂಡ್ ಅದಾಗಿ ನನ್ನ ತಮ್ಮನ್ನ ನಾವೆಲ್ಲ ಹಾಸ್ಪಿಟ್ಲಿಗೆಲ್ಲ ಹೋಗಿ ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿಸ್ಕೊಂಡು ಬರೋದ್ರೊಳಗಡೆ ರಾತ್ರಿ ಆಯಿತು. ರಾತ್ರಿ ಇನ್ನೇನು ಎಲ್ಲರೂ ಬಂದು ಸೇರ್ತಾರೆ ಸೇರ್ತಾರೆ ಅಂತ ಅಂದ್ಕೊಳ್ಳುವಾಗ ಇನ್ನೊಬ್ಬ ತಮ್ಮ, ದಾವಣಗೆರೆಯಲ್ಲಿ ಎಲ್ರಿಗೂ ಗೊತ್ತಿದೆ, ರೀಲ್ ಸ್ಟಾರ್ ಅಂತ ಕರೀತಾರೆ, ಪವನ್ ಅಂತ ಹೇಳಿ. ಸೊ ತುಂಬ ಫೇಮಸ್ ಆಗಿದ್ದ, ಚೆನ್ನಾಗಿ ಬೆಳೀತಾ ಇದ್ದ. ನಾವೆಲ್ಲ ಅಂದ್ಕೊಂಡ್ವಿ ನಮ್ಮ ಫ್ಯಾಮಿಲಿಲೂ ಇಂಥ ಒಂದು ಪ್ರತಿಭೆ ಇದೆ ಅಲ್ಲ ಅಂತ ಹೇಳಿ. ಆಲ್ಮೋಸ್ಟ್ ನಾನು ಯೂಟ್ಯೂಬರ್, ಮೀನ್ಸ್ ಮುಂಚೆಯಿಂದನೇ ಯೂಟ್ಯೂಬರ್, ಓಕೆ, ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ದಿವ್ಯಾ ಒಬ್ಳಿದ್ದಾಳೆ ಅಂತ ಹೇಳಿ. ಸೊ ದಿವ್ಯಾದಾದ್ಮೇಲೆ ಇನ್ನೂ ಒಬ್ರು ಇದ್ದಾರೆ ಅಂತ ಗೊತ್ತಾಗಿದ್ದೆ ಆ ಹುಡುಗನ ನೋಡಿದಾದ್ಮೇಲೆ. ಆ ಹುಡುಗ ಮತ್ತೆ ಬೇರೆ ಯಾರೂ ಅಲ್ಲ, ಸ್ವಂತ ಅಂದರೆ ಕಳ್ಳು, ತುಂಬ ಹತ್ರದ ಕಳ್ಳು, ನಮ್ಮ ಮಾವನ ಮಗ, ಅಂದರೆ ಅಮ್ಮನ ಅಣ್ಣನ ಮಗ, ಸೊ ಕಸಿನ್ನು. ಒಂದೇ ದಿನದಲ್ಲಿ ಈ ಎರಡು ಸಾವು ಒಂದೇ ಕುಟುಂಬದಲ್ಲಿ ಅಂತಂದರೆ ಅದು ಹೆಂಗೆ ತಡ್ಕೋಬೇಕು ಅರ್ಥನೇ ಆಗಲಿಲ್ಲ. ಅವರೆಲ್ಲ ಮಾತಾಡ್ಕೊಂಡಿದ್ರಂತೆ, ಹಿಂಗೆ ನಮ್ಮ ತಮ್ಮಂದಾಗಿದೆ, ಸೊ ಇದಕ್ಕೆ ಬರೋಣ, ರುದ್ರೇಶ್ ಹಿಂಗೆ ಆಗಿದಾನಂತೆ, ಹೋಗೋಣ ಅಂತೇಳಿ. ಆ ಕಡೆ ಸೈಡ್ ಇರೋರೆಲ್ಲ ನಮ್ಮ ರಿಲೇಷನ್ಸ್ ಯಾರ್ಯಾರು ಇದ್ದಾರೆ ಅಷ್ಟು ಜನನು ನಾಳೆ ಬೆಳಗ್ಗೆ ಹೋಗೋಣ, ನಾಳೆ ಬೆಳಗ್ಗೆ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿರುವಂಥ ವ್ಯಕ್ತಿಗಳು. ಅಷ್ಟ್ರ ಒಳಗಡೆನೆ ಅವರ ಒಂದು ಬಳಗದಲ್ಲಿ ಹಿಂಗೆ ಆಗ್ಬಿಡ್ತು ಅಂತಂದರೆ ನಾವು ಅವ್ರ ಕಡೆ ಹೋಗೋಕ್ಕಾಗಲಿಲ್ಲ, ಅವರು ನಮ್ಮ ಕಡೆ ಬರೋಕ್ಕಾಗಲಿಲ್ಲ. ಯಾಕಂದರೆ ಎರಡು ಕೂಡ ಫ್ಯಾಮಿಲಿ ಅಷ್ಟೇ ದುಃಖದಲ್ಲಿ. ಅವ್ನಿಗಿನ್ನು ಇವಾಗ 20 ವರ್ಷ ತುಂಬೋದಕ್ಕೆ ಬಂದಿತ್ತು, ಇವನಿಗೆ 24 ವರ್ಷ. ಅದರಲ್ಲೂ ನಿನ್ನೆ ಬೇರೆ ಅವ್ನ ಬರ್ತಡೇ ಆಯಿತು. ಇಷ್ಟು ನೋವು ಇನ್ಯಾರಿಗೂ ಕೊಡಬೇಡಪ್ಪ ದೇವರೇ ಅಂತ ಅನ್ಕೊತೀನಿ. ಸೊ ಅವನಿಗೇನಾಯಿತು ಅಂತಂದರೆ ಆಕ್ಸಿಡೆಂಟ್ ಆಗಿದ್ದು ರಾತ್ರಿ. ಸೊ ಫ್ರೆಂಡ್ಸ್ ಜೊತೆ ಹೋಗಿ ಬರೋವಾಗ ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ತಾರೆ. ಯಾರ್ದು ಹಣೆ ಬರ ಹೆಂಗೆ ಬರ್ದಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ತುಂಬ ಹುಷಾರಾಗಿರ್ಬೇಕಿತ್ತು, ಇವನಾದ್ರೂ ಆಗಿರಲಿ ಅವನಾದ್ರೂ ಆಗಿರಲಿ. ಈವನ್ ನನ್ನ ಸ್ವಂತ ತಮ್ಮ ಆಗಿದ್ರು ಪರವಾಗಿಲ್ಲ, ಇಲ್ಲೇ ಸ್ನಾನ ಮಾಡ್ಬೋದಲ್ಲ ಅಂತ ಒಂದು ರಿಸ್ಕ್ ಯಾಕೆ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿದ್ರು ಕೂಡ ಈ ಥರ ಆಗ್ತಿರ್ಲಿಲ್ಲ ಅಂತ ನಾನು ಅನ್ಕೊತೀನಿ. ಸೊ ಆ ಹುಡುಗನೂ ಅಷ್ಟೇ, ಯಾಕೆ ಬೇಕು ಸ್ಪೀಡ್ ಆಗಿರ್ಬೋದು, ಈ ಬೈಕ್ಗಳಾಗಿರ್ಬೋದು, ಹೆಲ್ಮೆಟ್ ಹಾಕೊಳ್ದೆ ಓಡಿಸೋದಾಗಿರ್ಬೋದು. ಸೀರಿಯಸ್ಲಿ ನಾವು ಅನ್ಕೊತೀವಿ ಏನೋ ಕ್ರೇಜ್ ಅಂತ ಹೇಳಿ, ಬಟ್ ನಮ್ಮ ಹಿಂದೆ ಒಂದು ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿ ಡಿಪೆಂಡ್ ಆಗಿರುತ್ತೆ. ನಾವು ಹೋದರೆ ಅವ್ರನ್ನ ನೋಡ್ಕೊಳ್ಳೋವಂಥವ್ರು ಯಾರು ಅಂತೇಳಿ ಒಂದು ಸೆಕೆಂಡ್ ಕೂಡ ಯೋಚನೆನೇ ಮಾಡಲ್ಲ ಇವತ್ತಿನ ಜನ್ರೇಷನ್ ಮಕ್ಕಳು. ಒಂದ್ಸರಿ ಯೋಚನೆ ಮಾಡಬೇಕಿತ್ತು. ನಾನು ಹೇಳ್ತಾ ಇರೋದು ನನ್ನ ಸ್ವಂತ ತಮ್ಮನಿಗೆ ಆಗಿರ್ಬೋದು, ಒಂದ್ಸರಿ ಯೋಚನೆ ಮಾಡ್ಬೇಕು ಅವನು ಹಿಂದೆ ಮುಂದೆ ಹೋಗುವಾಗ ಅದು ಯಾವುದಾದ್ರೂ ಕೆಟ್ಟದ್ದಾ, ಅಲ್ಲಿ ಹೋಗಬಾರ್ದಾ, ಅಲ್ಲಿ ಹೋಗಲೇಬಾರ್ದು. ಸೊ ನಾವು ಬೇಕಂತಾನೆ ಏನಾಗುತ್ತೆ ಹೋಗ್ತೀವಿ ಅಂತ ಹೇಳಿ ಒಂದು ತಲೆಯಲ್ಲಿ ತುಂಬಿಕೊಂಡಿರುತ್ತಲ್ಲ, ಅದ್ರ ಪ್ರಕಾರ ಹೋದ್ವಿ ಅಂತಂದರೆ ಈ ಥರದೊಂದು ಆಗತ್ತೆ ಅನ್ನೋದು ತುಂಬ ಬೇಜಾರಾಯಿತು. ಕಳ್ಕೊಂಡಿದ್ದಾಯಿತು, ಇವಾಗ ಯಾರನ್ನ ಕೇಳಬೇಕು? ಯಾರ ಹತ್ರ ಕೇಳಿದ್ರೂ ಆನ್ಸರ್ ಇಲ್ಲ ಅಂತ ಒಂದು ಕ್ವಶನ್ ಮಾರ್ಕನ್ನು ಇಬ್ಬರು ಕೊಟ್ಟೋಗಿದ್ದಾರೆ. ಆ ತಾಯಿ ಹೆಂಗೆ ತಡ್ಕೊತಾ ಇದ್ದಾರೋ, ನಮ್ಮ ತಾಯಿ ಹೆಂಗೆ ತಡ್ಕೋಬೇಕು ಗೊತ್ತನೇ ಆಗ್ತಿಲ್ಲ.
ಯಾರು ಬೇಕಾದ್ರೂ ಸಮಾಧಾನ ಮಾಡ್ಕೋಬೋದು, ಬಟ್ ಹೆತ್ತ ಕರಳು ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವ್ರನ್ನ ನಾವು ಇವಾಗ ಎದುರುಗಡೆ ನೋಡ್ತಾ ಇದೀವಲ್ಲ, ಅಪ್ಪ ಕೈ ಎತ್ತಿ ಮುಗಿಬೇಕು ಅಂತ ನೋವು ಇನ್ಯಾರಿಗೂ ಕೊಡ್ಬೇಡಪ್ಪ ದೇವ್ರೆ ಅಂತ ಅನ್ಕೊಂತೀವಿ. ಮೈಂಡ್ ಸೆಟ್ಗಳೇ ಚೇಂಜ್ ಆಗಿಬಿಡುತ್ತೆ, ಮೈಂಡಲ್ಲಿ ಥಾಟ್ಸೇ ಚೇಂಜ್ ಆಗುತ್ತೆ. ನಮಗೆಲ್ಲ ನೋಡ್ತಿರೋಗೆ ಇಷ್ಟು ಕೆಟ್ಟ ಜೀವನನ ಅಂದರೆ ಜೀವನಕ್ಕೆ ಬೆಲೆನೇ ಇಲ್ವಾ, ಅಂದರೆ ಜೀವಕ್ಕೆ ಬೆಲೆನೇ ಇಲ್ವಾ, ಇಷ್ಟೆಲ್ಲ ಹೊಡೆದಾಡ್ಕೊಂಡು ಫೈಟ್ ಮಾಡಿ ಲೈಫನ್ನು ಸೆಟ್ ಮಾಡೋದು ಯಾಕೆ, ಒಂದು ಸೆಕೆಂಡ್ಗೆಲ್ಲ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಆ ಚೇಂಜ್ ಮಾಡ್ಕೊಳ್ಳೋವಂಥದ್ದು ನಮ್ಮ ಕೈಲಿರುತ್ತೆ. ಒಂದು ಸ್ವಲ್ಪ ಹುಷಾರಾಗಿರಬೇಕು. ಸಾವು ತಾನಾಗೆ ತಾನು ಬಂತು ಅಂತಂದರೆ it's okay, ಸಾವು ಸಾವು ಆಗಲೇಬೇಕು, ಸಾಯಲೇಬೇಕು ಮನುಷ್ಯ ಒಂದಲ್ಲ ಒಂದಿನ. ಬಟ್ ನಾವಾಗೆ ನಾವು ಹೋಗಬಾರ್ದು ಅನ್ನೋದು ನನ್ನ ಒಪಿನಿಯನ್. ಎಷ್ಟು ಪೇನ್ಫುಲ್ ಆಗಿದೆ ಇವತ್ತು ಅಂತಂದರೆ, ನನಗೆ ಪರ್ಸ್ನಲಿ ನನ್ನ ಪ್ರೊಟೆಕ್ಟರ್ ಆಗಿರುವಂಥ ನನ್ನ ತಮ್ಮನ್ನೇ ಕಳ್ಕೊಂಡಿದ್ದೀನಿ ಅಂತಂದರೆ, ಏನೋ ಏನು ಯೋಚನೆ ಮಾಡೋಕೆ ಹೋದ್ರೂ ಕೂಡ ಖಾಲಿ ಖಾಲಿ, ಅಯ್ಯೋ ಇದು ಖಾಲಿ ಆಯ್ತಲ್ಲ, ಓಕೆ, ಅಯ್ಯೋ ಅವನೇ ಇಲ್ವಲ್ಲ, ಇನ್ನೇನು ಮಾಡೋಣ, ಈ ಥರದೊಂದು ಥಾಟ್ಸ್ ಬರುತ್ತೆ. ಇದನ್ನು ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ. ಇವಾಗ ಆಲ್ರೆಡಿ ಇವತ್ತು 10ನೇ ದಿನ ಆಯಿತು, 10 ದಿನ ಆಯಿತಾ ಅಂತ ಅನಿಸುತ್ತೆ. ಇನ್ನು ಸ್ವಲ್ಪ ದಿನ ಅದಾದಮೇಲೆ ಮರಿಬಹುದು, ಬಟ್ ಇವಾಗ ಮಾತ್ರ ಸಾಧ್ಯ ಆಗ್ತಾಯಿಲ್ಲ. ಸೊ ಇಬ್ಬರು ಕೂಡ ನನ್ನ ತಮ್ಮಂದರೆ ಒಂದು ದಿನದಲ್ಲಿ ಎರಡು ಸಾವು ಅಂತಂದರೆ ಇಡೀ ಕುಟುಂಬಕ್ಕೆ, ನಮ್ಗೆ ಯಾರ್ಯಾರು ಪರಿಚಯ ಇದ್ದಾರೆ ಅಷ್ಟು ಕುಟುಂಬದವರು ಕೂಡ ಹೊಟ್ಟೆ ಉರ್ಕೊಂಡಿದ್ದಾರೆ, ಹೊಟ್ಟೆ ಪಾಪ ಸಂಕಟ ಪಟ್ಟಿದ್ದಾರೆ, ಈ ಥರ ಆಗಬಾರ್ದಾಗಿತ್ತು, ಏನು ಹಣೆ ಬರ ನಿಮ್ಮದು ಅಂತೇಳಿ. ಅದರಲ್ಲೂ ಚಿಕ್ಕ ಚಿಕ್ಕ ಹುಡುಗರಿಗೆ ಈ ಥರ ಆದರೆ ಇದು ಮೋಸ ಆಗುತ್ತೆ, ಇದು ಅನ್ಯಾಯ ಆಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಅಂದಿದ್ದೇ ಅಂದಿದ್ದು. ನಮಗಂತೂ ತುಂಬಾ ಸಂಕಟ ಆಯಿತು ಫ್ರೆಂಡ್ಸ್. ಸೊ ಇದನ್ನು ಹೆಂಗೆ ಸಹಿಸ್ಕೋಬೇಕು, ಹೆಂಗೆ ಅರ್ಗಿಸ್ಕೋಬೇಕು ಅಂತೇಳಿ ಗೊತ್ತಿಲ್ಲ. ಆದರೆ ಸಾಧ್ಯ ಆದಷ್ಟು ಇರಲೇಬೇಕು, ಮಾಡಲೇಬೇಕು, ಕರ್ತವ್ಯಗಳನ್ನ ನಿಭಾಯಿಸಲೇಬೇಕು ಅಂತ ಅಂದ್ಕೊಂಡು ಮೂವ್ ಆನ್ ಆಗೋದೇ ದಾರಿ. ಬಟ್ ನಾನು ಅಷ್ಟು ಸ್ಟ್ರಾಂಗ್ ಇಲ್ಲ. ನೀವೆಲ್ಲ ಹೇಳ್ತಿರ್ತೀರಿ ನೀವು ಸ್ಟ್ರಾಂಗ್ ಅಂತ ಹೇಳಿ, ಬಟ್ ಇಂಥ ವಿಚಾರದಲ್ಲಿ ನಾನು ಸ್ಟ್ರಾಂಗ್ ಇಲ್ಲವೇ ಇಲ್ಲ. ನಾನು ತುಂಬ ವೀಕ್, ಎಮೋಷ್ನಲಿ ವೀಕ್ ಇದ್ದೀನಿ. ಬಟ್ ಇನ್ನಷ್ಟು ವೀಕ್ ಆದೆ ಇವಾಗ, ನನ್ನವನ್ನೇ ನಾನು ಕಳ್ಕೊಂಡು ಇನ್ನಷ್ಟು ವೀಕ್ ಆಗಿದ್ದೀನಿ. ನೋಡೋಣ ಇದನ್ನು ಹೆಂಗೆ ಫೇಸ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ನನ್ನ ತಾಯಿ ಇದ್ದಾರೆ, ನನ್ನ ತಾಯಿಗೆ ಇವಾಗ ನನ್ನ ತಮ್ಮನ ಸ್ಥಾನ ತುಂಬಬೇಕಾಗಿರೋದು ನಾನೇ. ಸೊ ಹಾಗಾಗಿ ಎದ್ದು ನೆಕ್ಸ್ಟ್ what next ಅಂತ ಹೇಳಿ ಯೋಚನೆ ಮಾಡಲೇಬೇಕು. ಸೊ ನೋಡಿ, ಇಬ್ರದ್ದು ಒಂಥರ ಕತೆ. ಅವ್ರ ಮನೇಲಿ ಹೆಂಗಿದ್ದಾರೆ ಏನು ಗೊತ್ತಿಲ್ಲ. ಸಾಧ್ಯ ಆದರೆ ಟೈಮ್ ಮಾಡ್ಕೊಂಡು ಹೋಗಬೇಕು. ಅವರು ನಮ್ಮ ಕಡೆ ಬರೋದಕ್ಕಾಗಿಲ್ಲ, ನಾವು ಅವ್ರ ಕಡೆ ಹೋಗೋದಕ್ಕಾಗಿಲ್ಲ, ಯಾಕಂದರೆ ಒಂದೇ ದಿನ ಆಗಿದೆ. ಸೊ ಹಾಗಾಗಿನೇ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಅಮ್ಮನ್ನ ಅವ್ರ ಹತ್ರ ಕರ್ಕೊಂಡು ಹೋಗ್ಬೇಕು ಅಥವಾ ಅವ್ರಿಗೆ ಬರೋದಕ್ಕೆ ಹೇಳಬೇಕು. ಒಟ್ಟಿನಲ್ಲಿ ಮಾತಾಡಬೇಕು ಹೋಗಿ. ಅದು ಬಿಟ್ಟರೆ ಬೇರೆ ಎಲ್ಲ ಅವ್ರ ಅಕ್ಕ ತಂಗಿರ ಹತ್ರ ಮಾತಾಡ್ತಾ ಇದ್ದಾರೆ. ಅಮ್ಮ ಅವ್ರ ಅಮ್ಮಂಗೂ ಫೋನ್ ಮಾಡಿ ಎಲ್ಲ ಮಾತಾಡಿದ್ರು. ಅದೊಂದು ಸ್ವಲ್ಪ ಸಹಿಸ್ಕೊಳಕ್ಕಾಗಲಿಲ್ಲ ಇಬ್ಬರು ಕೂತ್ಕೊಂಡು ಮಾತಾಡುವಾಗ. ಅಯ್ಯಪ್ಪ ಇದೆಲ್ಲ ನಡೀತಾ ಇದೆ ನಮ್ಮ ಫ್ಯಾಮಿಲಿ, ಈ ಥರದೊಂದು ಆಗುತ್ತೆ ಅಂತೇಳಿ ನಾವು ಅಷ್ಟೆಲ್ಲ ಯಾರು ಅಂದ್ಕೊಂಡ್ರಲ್ಲ, ಬಟ್ ಆಗೋಗಿದೆ. ಓಕೆ, ಇದನ್ನು ಹೆಂಗೆ ತಗೊಂಡು ಹೋಗಬೇಕು ಗೊತ್ತಾಗ್ತಿಲ್ಲ. ಸೊ ಸಾಧ್ಯ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲದನ್ನು ಕೂಡ ಶೇರ್ ಮಾಡ್ಕೊತೀನಿ. ನನ್ನ ಮಾತು, ನನ್ನ ವಾಯ್ಸ್ ಕೂಡ ಹೋಗ್ಬಿಟ್ಟಿದೆ. It's okay ಬಿಡಿ, ಜೀವನೇ ಹೋಗುತ್ತೆ ಅಂತಂದರೆ ವಾಯ್ಸ್ ನಮ್ಮದೆಲ್ಲ ಯಾವ ಲೆಕ್ಕ, ಹಿಂಗೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮನೆ ಖಾಲಿ ಮಾಡಬೇಕು, ಅದರ ಒಂದು ಬ್ಯುಸಿಲಿದ್ದೀವಿ. ಅದಾಯಿತು ಅಂತಂದರೆ ನಾನು ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲ ನೋಡಿ ಬಂದಿದ್ದೀವಿ, ಶಿಫ್ಟ್ ಮಾಡುವಾಗ ಲಾಗ್ಸ್ನ ಶೇರ್ ಮಾಡ್ಕೊತೀನಿ, ಡೈಲಿ ಲಾಗ್ಸನ್ನು. ಇನ್ನು ನಮ್ಮ ಮನೆಗೆ ನಾನು ಹೋಗೇ ಇಲ್ಲ ಫ್ರೆಂಡ್ಸ್, ಇನ್ನೂ ಹೋಗಿಲ್ಲ. ಹೋದರೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ keep supporting. Thank you, bye.